ಅವಳು ಭೂಮಿ ತೂಕದ ತಾಯಿ. ಭೂಮಿ ತಾಯಿಯನ್ನು ಹಸಿರಾಗಿಡಲು ಮರಗಳನ್ನು ನೆಟ್ಟು ಅವುಗಳನ್ನೇ ತನ್ನ ಮಕ್ಕಳಂತೆ ಸಾಕಿ ಸಲಹಿದ ಮಹಾನ್ ಚೇತನ saalu marada timmakka. Saalu marada timmakka ಹತ್ತೊಂಬತ್ತು ನೂರ ಹನ್ನೊಂದು ಜೂನ್ ಮೂವತ್ತರಂದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಜನಿಸಿದರು. ಭಾರತದ ಮಹಾನ್ ಪರಿಸರವಾದಿಯಾದ saalu marada timmakka ತಮಗೆ ಮಕ್ಕಳಿಲ್ಲದ ಕಾರಣ ರಸ್ತೆ ಬದಿಯಲ್ಲಿ ಆಲದ ಸಸಿಗಳನ್ನ ನೆಟ್ಟು ಅವುಗಳನ್ನೇ ಮಕ್ಕಳಂತೆ ಭಾವಿಸಿ ಬೆಳೆಸಿದರು. ಇಷ್ಟೊಂದು ಪರಿಸರದ ಮೇಲೆ ಕಾಳಜಿ ಇದ್ದ ತಿಮ್ಮಕ್ಕನನ್ನ ಅನಕ್ಷರಸ್ಥೆ ಅಂತ ಹೇಳುವುದೇಗೆ? ತಂದೆ ಚಿಕ್ಕರಂಗಯ್ಯ, ತಾಯಿ ವಿಜಯಮ್ಮ. ಕಲ್ಲು ಗಣಿಯಲ್ಲಿ ಕೆಲಸ ಮಾಡುವ ಇವರಿಗೆ ಮಗಳಾಗಿ ಜನಿಸಿ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಎಂಬುವರನ್ನ ಮದುವೆಯಾದರು. ಅಪರೂಪದಲ್ಲಿ ಅಪರೂಪವಾದ ಈ ಜೋಡಿ ಮಕ್ಕಳಿಲ್ಲವೆಂದು ಕೊರಗದೆ ಆಲದ ಮರಗಳನ್ನ ನೆಟ್ಟು ಅವುಗಳನ್ನೇ ಸ್ವಂತ ಮಕ್ಕಳಂತೆ ಬೆಳೆಸತೊಡಗಿದ್ರು. ತಮ್ಮ ಜೀವನದ ಅಷ್ಟೋ ಇಷ್ಟೋ ಉಳಿತಾಯವನ್ನ ಈ ಮರ ನೆಡುವುದಕ್ಕೋಸ್ಕರ ಬಳಸಿದ್ರು. ದನ ಕರುಗಳಿಂದ ಅವುಗಳನ್ನ ಕಾಪಾಡಲು ಅವುಗಳಿಗೆ ಬೇಲಿ ನಿರ್ಮಿಸಿ ಕಿಲೋಮೀಟರ್ಗಳಿಂದ ನೀರು ತಂದು ಅವುಗಳಿಗೆ ಉಣಿಸಿದ್ರು. ಈಗ ಕರ್ನಾಟಕ ಸರ್ಕಾರ ಈ ಮರಗಳ ಜವಾಬ್ದಾರಿಯನ್ನು ವಹಿಸಿಕೊಂಡತಿ. ದೋಸ್ತ್ರ, ತಿಮ್ಮಕ್ಕನ ಈ ಸಾಧನೆಗೆ ಅವರಿಗೆ ಸಿಕ್ಕ ಗೌರವ ಪ್ರಶಸ್ತಿಗಳು ಅಷ್ಟಲ್ಲ. ರಾಷ್ಟ್ರೀಯ ಪೌರ ಪ್ರಶಸ್ತಿ, ವೀರಚಕ್ರ ಪ್ರಶಸ್ತಿ, ಕರ್ನಾಟಕದ ಕಲ್ಪವಲ್ಲಿ ಪ್ರಶಸ್ತಿ, ಗಾಡ್ಫ್ರಿ ಫಿಲಿಪ್ಸ್ ಧೀರತೆ ಪ್ರಶಸ್ತಿ, ಪಂಪಾವತಿ ಪರಿಸರ ಪ್ರಶಸ್ತಿ, ವನಮಾತೆ ಪ್ರಶಸ್ತಿ, ಮಹಿಳಾ ರತ್ನ ಪ್ರಶಸ್ತಿ, ನ್ಯಾಷನಲ್ ಸಿಟಿಜನ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ಗೌರವ ಡಾಕ್ಟರೇಟ್, ಇನ್ನೂ ಅನೇಕ ದೇಶ ವಿದೇಶಗಳ ಪ್ರಶಸ್ತಿಗಳನ್ನ ಸಾಲು ಮರದ ತಿಮ್ಮಕ್ಕನಿಗೆ ಕೊಡಲಾಗೈತಿ. ದೇಶದ ಅನೇಕ ಕಡೆ ಹಲವಾರು ಕಾಡು ಬೆಳೆಸುವ ಕಾರ್ಯಕ್ರಮಗಳಿಗೆ ತಿಮ್ಮಕ್ಕನನ್ನು ಆಹ್ವಾನಿಸಲಾಗುತ್ತಿತ್ತು. ಪರಿಸರ ಸಂರಕ್ಷಣೆಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ವೃಕ್ಷಮಾತೆ saalu marada timmakka ತಮ್ಮ ನೂರ ಹದಿನಾಲ್ಕನೇ ವಯಸ್ಸಿನಲ್ಲಿ ಉಸಿರಾಟದ ಸಮಸ್ಯೆಯಿಂದ ಆಸ್ಪತ್ರೆಗೆ ದಾಖಲಾಗಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಾರ. ಪರಿಸರ ಸಂರಕ್ಷಣೆಯಲ್ಲಿ ಅವರು ಮಾಡಿದ ಸಾಧನೆ ಇವತ್ತು ಎಲ್ಲರಿಗೂ ಮಾದರಿಯಾಗೈತಿ. ಮರಗಳನ್ನ ತಮ್ಮ ಮಕ್ಕಳಂತೆ ನೋಡಿಕೊಂಡು ಅವುಗಳನ್ನ ಬೆಳೆಸಿ ಅವುಗಳ ಬೆಳವಣಿಗೆಗೆ ಶ್ರಮಿಸಿದ ಅವರ ನಿಷ್ಠೆ ಪ್ರಶಂಸನೀಯ. ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕನ ಆತ್ಮಕ್ಕೆ ಶಾಂತಿ ಸಿಗಲಿ. ಇಂದಿನ ಯುವಕರಿಗೆ ಸಾಲು ಮರದ ತಿಮ್ಮಕ್ಕನ ಸಾಧನೆ ಪ್ರೇರಣೆ ಆಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸತ್ತಾನೆ. ಧನ್ಯವಾದಗಳು.